ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಒಂದು ಗಾಡಿ ಒಳ್ಳೆ ಪ್ರೈಸಲ್ಲಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ, ನೀಟಾಗಿರೋಂಥ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋದ್ರಿಗೂ ವಿಡಿಯೋ ಕೆಳಗಡೆ ಕಾಣಿಸುತ್ತೆ ನಂಬರು, ಇಲ್ಲ ಮೇಲ್ಗಡೆ ಆದರೂ ಇರುತ್ತೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗೆ ತಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರಿಗೆ ಸೆಂಡ್ ಮಾಡಿದ್ರೆ ನಾವು ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಜಸ್ಟ್ ಫೋಟೋಸ್ ಕಳಿಸಿದ್ರೆ ನಾವೇ ಕಾಲ್ ಮಾಡ್ತೀವಿ, ಓಕೆನಾ? ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಳ್ಳೆ ಪ್ರೈಸಲ್ಲಿ ಒಂದು omni ಹುಡುಕ್ತಿದ್ರೆ ಅಂಥವ್ರು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ.
Sir, Omni sir.
Maruti Omni ಯಾವ್ದು ಮಾಡಲು ಸರ್?
ಎರಡು ಸಾವಿರದ ಹದಿನೇಳು ಸರ್.
ಹದಿನೇಳು.
ಹಾಂ ಸರ್.
ಓನರ್ ಎಷ್ಟು ಜನ ಸರ್?
ಥರ್ಡ್ ಓನರ್ ಇದೆ ಸರ್.
ನೀವೇ ಮೂರನೇವ್ರಾ?
ಹೌದು, ನಾವೇನು ಓಡಿದೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಅರವತ್ತೆರಡು ಸಾವಿರ ಓಡಿದೆ ಸರ್ ರನ್ನಿಂಗು.
ಬರೀ ಅರವತ್ತೆರಡಾ?
ಹೌದು, ಬರೀ ಎರಡು ಅರವತ್ತೆರಡು.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, petrol sir, L P G ಇಲ್ಲ, ಪ್ಯೂರ್ ಪೆಟ್ರೋಲ್ ಇದೆ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ ಸರ್?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಗಾಡಿದು ಫೈವ್ ಸೀಟ್ರಾ ಏಯ್ಟ್ ಸೀಟ್ರಾ ಸರ್ ಇದು?
ಹ್ಞೂ, ಅದು eight seater sir.
Okay, seats ಎಲ್ಲ ಓಕೆ ಇದಾವಾ?
ಹ್ಞೂ ಸರ್, ಎಲ್ಲ ಓಕೆ ಸರ್, ಗುಡ್ ಕಂಡೀಷನ್ ಇದೆ ಗಾಡಿ.
ಓಕೆ, ಗಾಡಿ ಏನು ರೀಪೇಂಟು ಟಚಪ್ ಏನಾದರೂ ಆಗಿದಾವಾ?
ಏನು ಸರ್, ಒರಿಜಿನಲ್ ಇದೆ ಗಾಡಿ.
ಹ್ಞೂ.
ಹ್ಞೂ ಸರ್, ಚೆನ್ನಾಗಿದೆ ಗಾಡಿ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಟೈರ್.
ನಾಲ್ಕು ಸೆವೆಂಟಿ ಪರ್ಸೆಂಟ್ ಇದಾವಾ?
ಹಾಂ, ಹೌದು ಹೌದು ಸರ್.
ಓಕೆ, ಇಂಜಿನ್ ಎಲ್ಲ ಓಕೆ ಇದೆಯಾ?
ಹಾಂ, ಓಕೆ ಇದೆ ಸರ್.
ಓಕೆ, ಈಗ ಗಾಡಿದು ಏನಾದರೂ ಕೆಲಸ ಇಲ್ಲ ಹಂಗಾರೆ?
ಏನಿಲ್ಲ ಸರ್, ಈಗ ಆಯಿಲ್ ಚೇಂಜ್ ಮಾಡಿಸಿದ್ದೀವಿ. ಇವಾಗ ಆಯಿಲ್ ಚೇಂಜ್ ಮಾಡಿಸಿ ಒಂದು ಸಾವಿರ ಹೊಡಿದೀವಿ ಹೊಡ್ಸಿದ್ದೀವಿ ಅಷ್ಟೇ.
ಹ್ಞೂ.
ಇನ್ನೂ ಆರು ಏಳು ಸಾವಿರ ಓಡಿಸ್ಬೋದು ಸರ್.
ಓಕೆ, ಗಾಡೀಲಿ ಬಂಪರು, ಕ್ಯಾರಿಯರು, ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದಾವ?
ಹಾಂ ಸರ್. ಹ್ಞೂ ಹ್ಞೂ ಎಲ್ಲ ಇದೆ ಸರ್ ಸಿಸ್ಟಮ್.
ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಇದೆ ಸರ್, ಸೆಂಟ್ರಲ್ ಲಾಕಿದೆ.
ಸೆಂಟ್ರಲ್ ಲಾಕ್ ಹಾಕ್ಸಿರಾ?
ಹಾಂ ಸರ್, ಸೆಂಟ್ರಲ್ ಲಾಕ್.
ಓಕೆ, ಇನ್ನೇನಾದರೂ ಇದೆಯಾ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಬಂಪರ್ ಇದೆ ಸರ್, ಕ್ಯಾರಿಯರ್ ಇದೆ, ಎಲ್ಲ ಇದೆ ಸರ್.
ಹ್ಞೂ ಹ್ಞೂ
ಯಾವುದು ತೊಗೊಳಲ್ಲ, ಹೆಂಗೆ ಬರುತ್ತೆ ಹಂಗೆ ಕೊಟ್ಟರು.
ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ, ಹೌದು ಹೌದು ಸರ್, ನಿಮ್ಮ ಹೆಸರಲ್ಲೇ ಇದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನು ಸರ್, ಕ್ಯಾಶ್ ಇದೆ.
ಓಕೆ, ಎಲ್ಲಿ ಇರೋ ಸರ್ ಗಾಡಿ ಇದು?
ಇದು haveri ಸರ್.
haveri ಸಿಟಿನಾ?
ಹಾಂ ಸರ್. ಹಾಂ, haveriಯಿಂದ ಒಂದು ಹತ್ತು ಕಿಲೋಮೀಟ್ರ್ ಸರ್, ಹಳ್ಳಿ ಸವಣೂರು ಅಂತೇಳಿ ಅಲ್ಲಿ.
ಹಾಂ ಹಾಂ ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು ಎರಡು ಎಂಬತ್ತು ಹೇಳ್ತಾರೆ ಸರ್.
ಎರಡು ಲಕ್ಷ ಎಂಬತ್ತು ಸಾವಿರ?
ಹೌದು ಸರ್.
ಕಡಿಮೆ ಮಾಡ್ತೀರಾ?
ಹಾಂ, ಕಡಿಮೆ ಮಾಡಿ ಸರ್, ನಿಮ್ಮ ಚಾನಲ್ ತನಕ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಓಕೆ, ನಂಬರ್ ಇದು ಹಾಕಿಲ್ಲ ಸರ್?
ಹಾಂ, ಇದೆ ಹಾಕಿಲ್ಲ ಇದೆ.
ಸರಿ ಸರ್, ಓಕೆ.